ಸರ್ ಆ kannada ಸಾಕು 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 ಬಿಡಿ ಸರ್.
ಆಫ್ ಅಣ್ಣ.
ನಮಸ್ತೆ, ಎಲ್ಲಿಂದ ಬರ್ತಾ ಇದ್ದೀರಾ?
ಮಾಗಡಿ ರೋಡು, ಪಟಾಯಪಳೆ.
ಮಾಗಡಿ ರೋಡಿಂದ. ಬನ್ನಿ. ನಮಸ್ಕಾರ. ನಮಸ್ಕಾರ ಸರ್, ಏನು ಹೆಸರು ನಿಮ್ಮದು? ಬಾಲರಾಜ್. ಬನ್ನಿ. ನೀವು ಹ್ಯಾಂಡಿಕ್ಯಾಪಾ? ಆಗತ್ತಾ ನಡೆಯೋಕ್ಕಾಗುತ್ತಾ ಸರ್?
ಹ್ಞೂ,
ಬನ್ನಿ ಬನ್ನಿ, ಕೂತ್ಕೊಳ್ಳಿ. ಎಲ್ಲಿಂದ ಬರ್ತಾ ಇದ್ದೀರಾ?
ಹಾಂ,
ಪಟಾಯಪಳೆ ಸರ್, ವಿಜಯನಗರ.
ಪಟೇಗರ್ ಪಾಳ್ಯನಾ?
ಹೌದು ಸರ್.
ಹಾಂ ಹಾಂ ಹಾಂ. ಏನು ವಿಷಯ ಸರ್?
ಹಾಗೆ ನಮಗೆ ಹುಷಾರಿಲ್ಲ, ಯಾರು ನೋಡ್ಕೊಳ್ಳೋರಿಲ್ಲ.
ಹುಷಾರಿಲ್ಲ.
ಮನೇಲಿ ಯಾರು ನೋಡ್ಕೊಳ್ಳೋರಿಲ್ಲ, ಒಬ್ಬನೇ. ನಮ್ಮ ತಾಯಿ ಇದ್ದರು, ನಮ್ಮ ತಾಯಿ ಜೊತೆಗಿದ್ದೆ.
ಹಾಂ, ಈ ಇಷ್ಟು ದಿನ ಎಲ್ಲಿದ್ರಿ?
ನಮ್ಮ ತಾಯಿ
ಇವ್ರೇನಾಗ್ಬೇಕಣ್ಣ?
ಫ್ರೆಂಡು
ಫ್ರೆಂಡು
ಫ್ರೆಂಡ್. ಎಷ್ಟು ವರ್ಷದಿಂದ ಫ್ರೆಂಡ್ ಅಣ್ಣ?
ಒಂದು ಹದಿನೆಂಟರಿಂದ ಇಪ್ಪತ್ತು ವರ್ಷ.
ನಿಮ್ಮ ಜೊತೆನೇ ಇಟ್ಕೋಬೋದಿತ್ತು.
ಇಲ್ಲ, ನಮ್ಮ ಫ್ಯಾಮಿಲಿ ಇದೆಯಲ್ಲ, ಮಕ್ಕಳಿದ್ದಾರೆ, ಹಾಗಾಗಿ
ಹಾಂ ಹಾಂ
ಅಲ್ಲ, ಏಜು ಏಜಿಗೆ ಬಂದಿದ್ದಾರೆ ಮಕ್ಕಳು.
ಹಾಂ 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 ಹಾಂ.
ವಯಸ್ಸಿಗೆ
ಈಗ ಇಷ್ಟು ದಿನ ಏನು ಕೆಲಸ ಮಾಡ್ತಾಯಿದ್ರಿ?
ಆಟೋನೇ ಓಡಿಸ್ತಾಯಿದ್ದೆ, ಈಗ ಓಡ್ಸೋಕ್ಕೂ ಆಗ್ತಾಯಿಲ್ಲ.
ಹೆಂಡತಿ ಮಕ್ಳು ಎಲ್ಲಿದ್ದಾರೆ?
ಅಲ್ಲೇ ಪಟೇಲ್ಪಾಳ್ಯದಲ್ಲೇ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ. ಅವ್ರ ಮನೆಗೆ ಹೋಗ್ಬೋದಿತ್ತಲ್ಲ, ಹೆಂಡತಿ ಮಕ್ಳ ಮನೆಗೆ.
ಹದಿಮೂರು ವರ್ಷ ಆಗೋಯ್ತು ಬಿಟ್ಟು ಅವ್ರನ್ನ. ಈಗ ನಮ್ಗೆ ಅವ್ರಿಗೇನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಅವಾಗ ನಮಗೆಲ್ಲ ಸರಿ ಇದಿರಲಿಲ್ಲ, ಬೇಡ ಬಿಟ್ಕೊಳ್ಳೋದು ಆ ಥರ ಬೇಡ.
ಹದಿಮೂರು ವರ್ಷನ ಯಾಕೆ? ಹ್ಞೂ. ಓ, ನಿಮ್ಮ ಬೇಡ ಬಿಟ್ಟಿಂದ.
ಅವರಿಂದ ಏನು ತೊಂದರೆ ಇಲ್ಲ, ನಮ್ಮಿಂದ ತೊಂದರೆ ಅವ್ರಿಗೆ ಆಗಿದೆ.
ಹಾಂ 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 ಹಾಂ.
ಮತ್ತು ಈಗ ಅವ್ರು ಚೆನ್ನಾಗಿದ್ದಾರೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಅವರು ನಿಮ್ಮನ್ನೇನು ಬನ್ನಿ ಅಂತ ಯಾವತ್ತೂ ಕರೆದಿಲ್ಲ.
ಯಾವತ್ತೂ ಬರಲಿಲ್ಲ ಸರ್, ಸುಳ್ಳು ಎಲ್ಲ ಹೇಳ್ಬಾರ್ದು. ಈಗ ನಂಬರ್ ಕೊಡ್ತೀನಿ, ಕಾಂಟ್ಯಾಕ್ಟ್ ಮಾಡಿ.
ಹ್ಞೂ
ನನ್ನಿಂದ ತಪ್ಪಾಗಿದೆ ಅವರು, ಅದರಿಂದ ನಾನು ಮನಸ್ಸಿಗೆ ಬೇಜಾರಾಗಿ ನಾನು ಬಿಟ್ಟಿದ್ದೀನಿ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ.
ನಾವೇನೋ ಅವ್ರಿಗೆ ನಮ್ಮದೇ ತಪ್ಪು, ಎಲ್ಲ ತಪ್ಪು.
ಒಟ್ನಲ್ಲಿ ಸಂಪೂರ್ಣವಾಗಿ ನಿಮ್ಮದೇ ತಪ್ಪು ಅಂತ ಹೇಳ್ತಾ ಇದ್ದೀರಾ. ಈಗ ಗಟ್ಮುಟ್ಟಾಗಿ ಇದ್ದೀರಲ್ಲ, ಆಶ್ರಮಕ್ಕೆ ಸೇರೋಂಥದ್ದು ಏನಾಗಿದೆ?
ಇಲ್ಲ ಇಲ್ಲ ಇಲ್ಲ, ಆಟೋ ಓಡ್ಸೋಕ್ಕಾಗ್ತಾಯಿಲ್ಲ, ಆಟೋ ಓಡ್ಸೋಕ್ಕಾಗ್ತಾಯಿಲ್ಲ.
ಹಾಂ
ಕಾಲು
ವೆರಿಕೋಸ್ ಜಾಸ್ತಿ ಆಗ್ಬಿಟ್ರು, ಕಾಲು ನರಗಳೆಲ್ಲ ಬರ್ತಾವೆ.
ಹಾಂ. ಏನಾಗಿದೆ? ಹಾಂ ಹಾಂ. ಯಾಕೆ ಎಣ್ಣೆ ಹೊಡೆದು?
ಆಗ ಸುಮಾರು ತುಂಬ ಆಟೋದಲ್ಲೇ ಮಲ್ಕೊಂಡು ಮಲ್ಕೊಂಡು ಮಲ್ಕೊಂಡು
ಆಟೋದಲ್ಲೇ ಮಲ್ಕೊಂಡಿದ್ದಾರೆ ಒಂದು.
ಹ್ಞೂ. ಯಾಕೆ ಸುಂದರವಾದ ಸಂಸಾರ ಇತ್ತಲ್ಲ, ಸಂಸಾರ ಮಾಡ್ಕೊಂಡು ಆರಾಮಾಗಿರ್ಬೋದಿತ್ತು.
ಈಗ ಸೆಪ್ಟೆಂಬರ್, ಅವಾಗೆಲ್ಲ ನಮ್ಗೆ ಗೊತ್ತಾಗಿಲ್ಲ ಈ ಥರ ಹಂಗಾಗುತ್ತೆ ಅಂತ.
ಹಾಂ
ಈಗ ಸೆಪ್ಟೆಂಬರ್ ಇಪ್ಪತ್ತೈದಕ್ಕೆ ನಮ್ಮ ತಾಯಿ ತೀರೋಗ್ಬಿಟ್ರು.
ಹಾಂ
ಅಲ್ಲಿ ಹೋಗಿ ಚೆನ್ನಾಗಿ ನಮ್ಮ ತಾಯಿ ಪಾಪ ನೋಡ್ಕೊತಾಯಿದ್ರು, ಅವರು ಹೋಗ್ಬಿಟ್ರು.
ಹಾಂ. ಈಗ ನೆಲಕ್ಕೆ ಬಿದ್ದ ಮೇಲೆ ನಿಮ್ಗೆ ಅರ್ಥ ಆಗಿದೆ ಏನೋ ಒಂದು ಜೀವನ ಅಂತ.
ಹ್ಞೂ ಹ್ಞೂ
ಈಗ ಅಷ್ಟು ಈಗ ದುಡಿತಾ ಇದ್ರಿ, ಚೆನ್ನಾಗಿತ್ತು ಜೀವನ. ಇವಾಗ ಸಡನ್ ಆಗಿ ಒಂದು ಅನಾಥಾಶ್ರಮಕ್ಕೆ ಸೇರ್ಕೊಂಡು ಇರೋದು ಅಷ್ಟು ಈಸಿ ಅಂತ ಅನ್ಕೊಂಡಿದ್ದೀರಾ?
ಅಲ್ಲಿ ಎಲ್ಲ ಲಾಸ್ಟ್ ಕೊನೆಗೆ ಇನ್ನೇನು ಮಾಡೋದು ಹೇಳಿ. ನಾವು ನಮ್ಮ ತಂಗಿ ನಮ್ಮ ತಮ್ಮ ಯಾರು ಅವನು ಅವರು ಅವ್ರದ್ದು ಸಂಸಾರ ಅವ್ರದ್ದು ನೋಡ್ಕೋಬೇಕಲ್ವ, ಅದರಿಂದ ಯಾರು ನೋಡ್ಕೊಳ್ಳಲ್ಲ ಅಂತ ಅವ್ರ ಮೇಲೆ ಹೇಳೋಕ್ಕಾಗಲ್ಲ.
ಹ್ಞೂ ಹ್ಞೂ
ನಾವು ನಾನೇ ತೀರ್ಮಾನ ಮಾಡಿದ್ದೀನಿ.
ಹ್ಞೂ. ಅಲ್ಲ, ಇವಾಗ ಬಿ ನಿಮಗೆ ಬೇಕಾಗಿರುವಂಥ ಸವಲತ್ತುಗಳು ಇಲ್ಲಿ ಇಲ್ವಲ್ಲ, ಏನು ಮಾಡೋದು?
ಇಲ್ಲ, ನಾನು ಅದನ್ನೆಲ್ಲ ನಾನು ಇದು ಮಾಡಲ್ಲ.
ಹಾಂ.
ನಾನು ಹೆಂಗಿದ್ರು ನಾನು ಇದು ಮಾಡ್ಕೊಂಡು ಹೋಗ್ತೀನಿ.
ಯಾಕೆ ಅಂದರೆ ನಾನು ಇರೋದು ಹೇಳಬೇಕು, ನಮ್ಮಲ್ಲಿರೋದೊಂದು ಸಣ್ಣ ashrama ನಮ್ಮದು.
ಹೌದೌದು ಹೌದೌದು, ನಾನು ನೋಡಿದ್ದೀನಿ ಸರ್ ನಿಮ್ಮ ನಿಮ್ಮ ಯೂಟ್ಯೂಬು ನಾನು ಫಾಲೋವರು.
ಸೊ ಇದ್ರಲ್ಲಿ ಒಂದು ನೂರ ಇಪ್ಪತ್ತು ಜನ ಇದ್ದಾರೆ. ಹಾಂ ಹಾಂ ಹಾಂ.
ನಿಮ್ಮದು ಇದು ನಾನು.
ಆಮೇಲೆ ಮೊಬೈಲ್ ಕೊಡಲ್ಲ ಇಲ್ಲಿ, ಆಮೇಲೆ ನಿಮ್ಗೆ ಹೊರಗಡೆ ಹೋಗ್ತೀನಿ ಅಂದರೆ ಕಳ್ಸಲ್ಲ, ಎಲ್ಲ ಪ್ರೊಸೀಜರ್ಸ್ ಇರ್ತವೆ.
ಹಾಂ, ಅದು ಪರವಾಗಿಲ್ಲ, ಬೇಡ ಸರ್. ಹಾಂ,
ಸುಮ್ಮನೆ ನಾವೇನೋ ನಿಮ್ಮನ್ನ ಮೆಚ್ಚಿಸ್ಬಿಟ್ಟು ಸೇರ್ಸ್ಕೊಳಕ್ಕಾಗಲ್ಲ. ಏನು ಸರ್, ಕರೆಕ್ಟಾ?
ಇಲ್ಲ ಇಲ್ಲ,
ಹೌದು ಸರ್, ಹೌದು ಹೌದೌದು.
ಕರೆಕ್ಟ್ ಅಲ್ವಾ? ಆಮೇಲೆ ಇಲ್ಲಿ ಎಲ್ಲರೂ ಹೇಗಿರ್ತಾರೋ ಹಾಗೇ ಇರಬೇಕು. ಹ್ಞೂ ನಿಮ್ಮನ್ನೇ ಸ್ಪೆಷಲ್ಲು ನನ್ನೇ ಸ್ಪೆಷಲ್ ಅಂತ ಏನೂ ಇಲ್ಲ.
ಖಂಡಿತ.
ಇರೋದ್ರಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಇರೋಕೆ ನಿಮ್ಗೆ ಆಗುತ್ತೆ ಅಂದರೆ ನಂದೇನು ಅಭ್ಯಂತರ ಇಲ್ಲ.
ಇಲ್ಲ ಇಲ್ಲ, ಇರ್ತೀನಿ ಇರ್ತೀನಿ.
ಯಾಕಂದ್ರೆ ವಿಡಿಯೋ ನೋಡೋಂಥವ್ರು ಸಡನ್ ಆಗಿ ಕೇಳ್ತಾರೆ, ನೋಡಿ ಅವ್ರು ಗಟ್ಮುಟ್ಟಾಗವ್ರೆ, ಅವ್ರಿಗೇನಕ್ಕೆ ಆಶ್ರಮಕ್ಕೆ ಸೇ ಹಾಂ ಎಲ್ಲರ ಕೆಲಸ ಮಾಡ್ಬೋದಲ್ಲ, ಏನಕ್ಕೆ ಅಲ್ಲಿ ಸೇರ್ಸ್ಕೊಂತೀರಾ ಅಂತಲೂ ತುಂಬ ಜನ ಪ್ರಶ್ನೆ ಕೇಳ್ಬೋದು.
ಹೌದು ಹೌದು. ಮೇಡಮ್ ಅವರು ಫಸ್ಟಿಗೆ ಹಂಗೆ ಕೇಳಿದ್ರು ನನ್ನ, ಚೆನ್ನಾಗಿದ್ರಲ್ಲ ಸರ್.
ಅದಕ್ಕೆ ನೀವೇನು ಹೇಳಕ್ ಇಷ್ಟಪಡ್ತೀರಾ?
ಬೆಳಗ್ಗೆ ನಾನು ಒಂಬತ್ತು ಗಂಟೆಗೆ ಆಟೋ ಎತ್ತಿದ್ರೆ ಹತ್ತು ಗಂಟೆಗೆ ವಾಪಸ್ ಬಂದ್ಬಿಡ್ತೀನಿ.
ಹ್ಮ್ ಹ್ಮ್
ಆಗಲ್ಲ ನನ್ನ ಕೈಲಿ ಓಡ್ಸೋಕ್ಕೆ, ಆಗೋದೇ ಇಲ್ಲ. ಆಮೇಲೆ ಸುಮಾರು ಸಲ ಕೇಳಿದೆ ನಮ್ಮ ಫ್ರೆಂಡ್ಸ್ಗಳು, ಯಾಕೆ ಇಷ್ಟು ಇಲ್ಲೆಲ್ಲ ಹಿಂಗೆ ನಿಲ್ಸ್ಕೊಂಡು ಮಲ್ಕೊಂತೀಯ ಅಂತ.
ದುಡ್ದಿದ್ದ ದುಡ್ಡೆಲ್ಲ ಏನು ಮಾಡಿದ್ರಿ?
ದುಡಿಯೋಕ್ಕಾಗ್ತಲ್ಲ ಸರ್.
ಅಲ್ಲ, ದುಡ್ದಿದ್ದು ಈಗ ಈಗ ದುಡಿಯಕ್ಕೆ
ಆಗ ದುಡ್ದಿದ್ದೆಲ್ಲ ಇದು ಬೇಡ ಬಿಟ್ರು, ಬೇಡ ಬಿಟ್ರು, ಬೇಡ.
ಹ್ಮ್ ಬೇಡ ಬಿಟ್ಟಿಂದ ನಿಮ್ಮ ಜೀವನನೇ ಹಾಳಾಗೋಯ್ತು. ಏನೇನು ಬೇಡ ಬಿಟ್ಟಿತ್ತು ನಿಮಗೆ?
ಎಲ್ಲ ಪೂರ್ತಿ ಇತ್ತು ಅಂದರೆ
ಅಲ್ಲ, ಯಾಕೆ ಸಮಾಜಕ್ಕೆ ಅರ್ಥ ಆಗ್ಲಿ ಅಂತ ನಾನು ಕೇಳ್ತಾ ಇರೋದು. ನಿಮ್ಮಿ ಅಟ್ಲೀಸ್ಟ್ ನಿಮ್ಮಿಂದ ಒಬ್ರು ಬದಲಾಗ್ಲಿ ಅಂತ ಅಷ್ಟೇ, ಬೇರೆ ನಿಮ್ಮ ಮನ್ಸಿಗೆ ನೋವು ಮಾಡಿ ಏನಾಗಬೇಕಾಗಿಲ್ಲ ನನಗೆ.
ಡ್ರಿಂಕ್ಸು. ಹಾಂ, ಹೌದೌದು, ಗೊತ್ತು ಗೊತ್ತು ಗೊತ್ತು. ಇಲ್ಲ ಇಲ್ಲ ಇಲ್ಲ, ಕರೆಕ್ಟ್. ಹಾಂ
ನೀವು ನಿಮ್ಮ ಜೀವನವನ್ನ ಇವತ್ತು ಹಾಳು ಮಾಡ್ಕೊಂಡಿರೋದಕ್ಕೆ ಕಾರಣ ಏನಂದ್ರಿ?
ಹಾಂ, ಬೇಡ.
ಬ್ಯಾಡ್ ಹ್ಯಾಬಿಟು. ಯಾವ್ಯಾವ ಅಭ್ಯಾಸಗಳು ನಿಮ್ಗಿತ್ತು?
ಡ್ರಿಂಕ್ಸು ಅದು ಬಿಟ್ಟರೆ ಈ ಸ್ವೀಟು, ಬೇರೆ ಯಾವುದಿಲ್ಲ ಬೇರೆ ಯಾವುದು ಬೇರೆ ಬೇರೆ ಯಾವುದು
ಇಸ್ಪೀಟು, ಆಮೇಲೆ ಬೆಟ್ಟಿಂಗು, ಯಾವುದಿಲ್ಲ. ಸ್ನೇಹಿತರೆ ನೋಡಿ, ಈ ವಿಡಿಯೋನ ನೀವು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ.
ಮುಂದಕ್ಕೆ
ಅವರು ಮನಸ್ಫೂರ್ತಿಯಾಗಿ ಹೇಳ್ತಾ ಇದ್ದಾರೆ, ನನ್ನ ಬ್ಯಾಡ್ ಹ್ಯಾಬಿಟಿಂದಾನೇ ನನ್ನ ಸಂಸಾರ ಹಾಳಾಗೋಯ್ತು, ನನಗೆ ದುರ್ಚಟಗಳಿತ್ತು, ದುರ್ಚಟಗಳಿಂದ ಹೆಂಡತಿ ಮಕ್ಕಳು ಕೂಡ ಬಿಟ್ಟೋದ್ರು, ಇವ್ರಿಗಿದ್ದಿದ್ದಂಥ ದುರ್ಚಟ ನಾನು ತುಂಬ ಎಣ್ಣೆ ಹೊಡಿತಾ ಇದ್ದೆ, ಇಸ್ಪೀಟ್ ಆಡ್ತಾ ಇದ್ದೆ ಅಂತ. ಈ ವಿಡಿಯೋನ ನಾನು ನಿಮ್ಗೆ ಯಾಕೆ ಹೇಳ್ತಾ ಇದ್ದೀನಿ, ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ಮುಂದಿನ ದಿನಗಳಲ್ಲಿ ಈ ರೀತಿ ದುರ್ಚಟಗಳಿರುವಂಥ ವ್ಯಕ್ತಿಗಳು ಅಥವಾ ಯುವಕರು ಈ ಥರ ದುರ್ಸ್ಥಿತಿಗೆ ಬರಬಾರ್ದು ಅನ್ನೋ ಉದ್ದೇಶಕ್ಕೆ ತೋರಿಸ್ತಾ ಇದ್ದೀನಿ.
ಉದ್ದೇಶಕ್ಕೆ.
ಅಣ್ಣ, ನಾನು ಹೇಳ್ತಿರೋದು ಕರೆಕ್ಟ್ ಇದೆಯಲ್ಲ ಅಣ್ಣ?
ಹೌದು ಹೌದೌದು.
ಏನು ಹೇಳಕ್ ಇಷ್ಟಪಡ್ತೀನಿ, ಇವತ್ತಿನ ಯುವಕರು ಅದನ್ನೇ ವ್ಯಸನಗಳಿಗೆ ಅಡಿಕ್ಟ್ ಆಗಿ ಗಾಂಜಾ ಇನ್ನೊಂದು ಮತ್ತೊಂದು ಮಾಡಿಕೊಂಡು ಡ್ರಿಂಕ್ಸು ಎಲ್ಲದಕ್ಕೆ ಅಡಿಕ್ಟ್ ಆಗಿರ್ತಾರೆ. ಸೊ ಅವ್ರ ಜೀವನ ಕೊನೆಗೊಂದಿನ ಈ ಥರ ಆಗಬಾರ್ದು ಅನ್ನೋ ಅದಕ್ಕೆ ನೀವೇನು ಹೇಳಕ್ ಇಷ್ಟಪಡ್ತೀರಾ?
ಆಗಬಾರ್ದು ಅನ್ನೋ ಉದ್ದೇಶ, ಆಗಬಾರ್ದು ಸರ್ ಇದು.
ಯಾಕೆ ನೀವು ಸ್ನೇಹಿತ, ಈಗ ಸ್ನೇಹಿತ ಅಂದಮೇಲೆ ಇವ್ರ ಆಗು ಹೋಗುಗಳೆಲ್ಲ ನಿಮ್ಗೆ ಗೊತ್ತಿರುತ್ತೆ ಅಲ್ವಾ?
ಹೌದು ಸರ್, ಹೌದು, ಹ್ಞೂ,
ಸೊ ಈಗ ನೀವು ಏನೇ ಸುಳ್ಳು ಹೇಳಿದ್ರು ನಾಳೆ ಬೆಳಗ್ಗೆ ನನಗೆ ಗೊತ್ತಾಗುತ್ತೆ, ಯಾಕಂದ್ರೆ ವಿಡಿಯೋ ಶೇರ್ ಆಗುತ್ತೆ, ಸಾವಿರಾರು ಜನ ನೋಡ್ತಾರೆ, ಖಂಡಿತ ಗೊತ್ತಾಗುತ್ತೆ.
ಖಂಡಿತ. ಹೌದು
ಅವ್ರ ಮನೆಯವರು ಕೂಡ ಕಾಲ್ ಮಾಡ್ಬೋದು.
ಹೌದು
ಖಂಡಿತವಾಗ್ಲೂ ಅವ್ರ ಮನೆಯವ್ರು ಬಂದು ಕರ್ಕೊಂಡು ಹೋಗ್ತಾರೆ ಅಂದ್ರೆ ನಮ್ದೇನು ಅಭ್ಯಂತರ ಇಲ್ಲ ಸರ್. ನಾನು ಅವ್ರ ಮಕ್ಳ ಬಗ್ಗೆ ಆಗಲಿ ಅವರ ವೈಫ್ ಬಗ್ಗೆ ಆಗಲಿ ನಂಗೆ ಏನೂ ಗೊತ್ತಿಲ್ಲ, ನಾನೇನು ಹೇಳಕ್ಕೂ ಇಷ್ಟಪಡಲ್ಲ.
ಹೌದು
ಯಾಕೆಂದ್ರೆ ಸ್ವಇಚ್ಛೆಯಿಂದ ಅವ್ರು ಒಪ್ಕೊಳ್ತಾ ಇದ್ದಾರೆ, ನನ್ನ ತಪ್ಪಿಂದ ಇಡೀ ಸಂಸಾರನೇ ಹಾಳಾಯ್ತು ಅಂತ. ನೀವು ನೋಡಿದಾಗೆ ಹೇಗಿದ್ರಿ ಇವರು, ನಿಮ್ಮ ನಿಮಗೆ ತಿಳಿದಾಗೆ?
ಸರ್, ನನಗೆ ನೋಡ್ದಂಗೆ ಅವ್ರ ಫ್ಯಾಮಿಲಿಯವ್ರು ಗೊತ್ತು, ಅವರು ಮನೆಯವ್ರು ನನ್ನ ಕಂಡುಹಿಡಿತಾರೆ ಇಲ್ಲ ಗೊತ್ತಿಲ್ಲ. ಒಂದು ಹದಿನೆಂಟು ವರ್ಷ ಹದಿನೈದು ವರ್ಷ ಆಗೋಯ್ತು.
ಹಾ ಹ್ಮ್
ಅದಕ್ಕಿಂತ ಹಿಂದೆ ಅವ್ರನ್ನೆಲ್ಲ ನೋಡಿದ್ದೀನಿ.
ಅಲ್ಲ, ಅವ್ರು ಬಿಡಿ, ಅವ್ರ ಫ್ಯಾಮಿಲಿ ಬೇಡ, ಇವ್ರು ಬ್ಯಾ ಇವ್ರು ಹೇಗೆ ಹ್ಮ್
ಹ್ಞೂ, ಇವರೆಲ್ಲ ಗಾಡಿ ಓಡಿಸೋರು ಚೆನ್ನಾಗಿದ್ರು. ಅದೇನು ಸ್ವಲ್ಪ ಎಣ್ಣೆಗೆ ಇವರು ಒಂದು ಸ್ವಲ್ಪ ಅಡಿಟ್ ಆಗಿದ್ರು, ಅದು ನನಗೆ ಗೊತ್ತಿಲ್ಲ.
ಇಸ್ಪೀಟ್ ಆಡ್ತಿತ್ತಾವೆಲ್ಲ ನೋಡಿದ್ರ? ಹ್ಮ್
ಎಣ್ಣೆ ವಿಚಾರದಲ್ಲಿ
ನಾನು ಯಾರಿಗೂ ಹೇಳ್ಕೊಂತ ಇಲ್ಲ ಸರ್.
ಎಷ್ಟು ಕಳೆದಿದ್ರ ಸರ್ ಇದುವರೆಗೂ ಇಸ್ಪೀಟಲ್ಲಿ?
ಒಂದು ಇಪ್ಪತ್ತು ಮೂವತ್ತು ಲಕ್ಷ ಕಳೆದಿದ್ದೀನಿ.
ಇಪ್ಪತ್ತ್ ಮೂವತ್ತು ಲಕ್ಷ ಬರೀ ಇಸ್ಪೀಟ್ ಆಡೋದು, ದುಡಿಯೋದು, ಇಸ್ಪೀಟ್ ಆಡೋದು.
ಗೊತ್ತಾ, ಯಾರಿಗೂ ಹೇಳ್ತಾ ಇರಲಿಲ್ಲ ನಾನು.
ಹಾ, ಎಲ್ಲೋಗಿ ಆಡ್ತಾ ಇದ್ರಿ ಸರ್?
ಹಿಂಗೆ ಬ್ಯಾಚ್ಗಳಲ್ಲಿ ಹೋಗಾಡ ಸೋತ್ಬಿಟ್ಟು ಬರೋದು, ಸಂಜೆ ಬೇಜಾರಾಗಿ ಡ್ರಿಂಕ್ಸ್ ಮಾಡೋದು, ಮತ್ತು ಗಾಡಿಗೆ ಹೋಗೋಕ್ಕೆ ಇಂಟ್ರೆಸ್ಟ್ ಬರ್ತಾ ಇರಲಿಲ್ಲ.
ಹಾ ಹಾ ಹಾ
ಮತ್ತು ಬೆಳಗ್ಗೆ ಆದರೆ ಹೋಗಲೇಬೇಕು, ದುಡಿಲೇಬೇಕು.
ಸರ್, ಇವತ್ತು ನಿಮ್ಗೊಂದು ಇಪ್ಪತ್ತೈದು ವರ್ಷದ ಅನುಭವನ ಸರ್ ಇಸ್ಪೀಟ್ದು ಅಲ್ವಾ?
ಇದೆ ಇದೆ
ಅನುಭವ ಇದೆಯಲ್ಲ, ಯಾವತ್ತಾದ್ರೂ ಗೆದ್ದಿದ್ದೀರಾ ಸರ್ ಮನ್ಸ್ಫೂರ್ತಿಯಾಗಿ?
ಇಲ್ಲ, ಗೆದ್ದು ನಾವು ಒಂದು ದಿವಸದ ಖುಷಿ ಪಟ್ಟಿದ್ದೀವಿ ಅಷ್ಟೇ.
ಓಯ್ ಹಾ, ಅದರಿಂದ ಜೀವನ ಕಟ್ಕೊಳಕಂತೂ ಸಾಧ್ಯ ಇಲ್ಲ ಅಲ್ವಾ ಸರ್?
ಮತ್ತೆ ಬೆಳಿಗ್ಗೆ ಅದೇ ಜೀವನ
ಜೂಜಿಂದ ಜೀವನ ಕಟ್ಕೊಳಕ್ ಆಗತ್ತಾ?
ಅದ್ರೊಳಗೆ ಹೋಗ್ಬಿಟ್ಟಿದೀವಿ, ಹೋಗ್ಬಿಟ್ಟಿವಿ ಹೋಗ್ಬಿಟ್ಟು ನಾವು
ಸಾಧ್ಯ ಇಲ್ಲ.
ಹಾ,
ಮತ್ತೆ ವಾಪಸ್ ಬರೋಕ್ಕಾಗಿಲ್ಲ. ಅಷ್ಟೊತ್ತಿಗೆ ನನ್ನ ಲೈಫ್ ಹೊಟ್ಟೋಯ್ತು.
ಇವಾಗ ಯುವಕರಿಗೆ ಏನ್ ಹೇಳ್ತೀರಾ ಸರ್ ಮೆಸೇಜು?
ಭಾರಿ ತಪ್ಪು, ಯಾರೂ ಮಾಡಬೇಡಿ ಆ ತಪ್ಪು, ಯಾರೂ ಮಾಡಬೇಡಿ.
ಹ್ಮ್, ಯಾಕೆ ಗೊತ್ತಾ ನೋಡಿ, ಇವತ್ತು ನೀವು ಸೋತಿಲ್ ಬಂದಿದ್ದೀರಾ ಆಯ್ತಾ, ಆದ್ರೆ ನಿಮ್ ತಪ್ಪನ್ನ ಒಪ್ಕೊಂತ ಇದ್ದೀರಾ, ಹಿಂದೆ ಜಡ್ಜಿದ್ದಾರೆ, ಅರ್ಥ ಮಾಡ್ಕೊಳ್ಳಿ.
ಹೌದೌದು ಹೌದೌದು.
ಇಡೀ ಕರ್ನಾಟಕ, ಇಡೀ ಇಂಡಿಯಾ, ಇಡೀ ಭೂಮಂಡಲಕ್ಕೆ ಜಡ್ಜಿದ್ದಂಗೆ ಅವರು, ಅರ್ಥ ಆಯ್ತಾ ಸರ್?
ನಿಜ.
ಸೊ ಜಡ್ಜು ಮುಂದೆ ಹಿಂದೆ ನೀವು ಮುಂದೆ ಕೂತಿದ್ದೀರಾ.
ನಾನು ಹೇಳಿದ್ದು ಏನಾದ್ರು ತಪ್ಪಿದ್ರೆ ಬೇಕಾದ್ರೆ ಯಾರನ್ನ ಫೋನ್ ಕೇಳಿ, ನಾನು ಸುಳ್ಳು ಹೇಳ್ತೇನೆ, ನಿಜ ಹೇಳ್ತಾ ಇದ್ದೀನಿ.
ಹ್ಮ್, ಅಲ್ಲ ನನ್ಗೆ ಗೊತ್ತಾಯ್ತು, ನೀವು ಹೇಳೋದು ಅರ್ಥ ಆಗ್ತಾ ಇದೆ. ಆ ಜೂಜಿಂದ ಆದಂತ ನೋವನ್ನ ನೀವು ಹೇಳ್ಕೊಂತ ಇದ್ದೀರಾ. ಕರ್ನಾಟಕದಲ್ಲಿ ಸಾಕಷ್ಟು ಜನ ಇದೇ ಜೂಜಿಂದ ಎಷ್ಟೋ ಮನೆಗಳು ಹಾಳಾಗಿ ಹೋಗ್ತಾ ಇದೆ.
ಎಷ್ಟೋ ಆಟೋ ಡ್ರೈವರ್ಗಳು ಕೂಡ ಇದಾಗಿದ್ದಾರೆ.
ಆಗಿದೆ.
ಹಾ, ಏನ್ ಹೇಳಕ್ಕೆ ಒಂದು ಸಂದೇಶ ನಿಮ್ಮ ಕಡೆಯಿಂದ ಇವತ್ತು ನೀವು ಆಶ್ರಮ.
ದಯವಿಟ್ಟು ಹೇಳ್ತೀನಿ, ಕೆಟ್ಟದ್ದು ಯಾರೂ ಮಾಡಬೇಡಿ.
ಕೈ ಮುಗಿತು
ಮಾಡಿದ್ರೆ ಖಂಡಿತ ನನಗಿಂತ ಕೆಳಗಡೆ ಹೋಗ್ಬಿಡ್ತೀರ.
ಯಾವುದೇ ಕಾರಣ.
ನನಗಾದರೂ ಯಾರೋ ಫ್ರೆಂಡ್ಸ್ ಇದ್ದಾರೆ, ಏನೋ ಕರ್ಕೊಂಬಂದು ದೇವರಂತ ಆಶ್ರಮಕ್ಕೆ ಸೇರಿಸ್ತಾ ಇದ್ದಾರೆ. ಇಲ್ಲದೆ ಹೋದರೆ ಏನು ಮಾಡ್ತಾರೆ?
ನನ್ನ ಫ್ರೆಂಡ್ ಹೆಸ್ರು ಹೇಳ್ಬಿಡು.
ಕುಮಾರ್ ಅಂತ ನನ್ನ ಆಟೋ ಜ ನನ್ನ ಸ್ನೇಹಿತರು, ಹದಿನೆಂಟು ವರ್ಷದ ಸ್ನೇಹಿತರು, ಅವ್ರು ಇರೋದಕ್ಕೆ ನನಗೆ ಪಾಪ ಒಂದು ವಾರದಿಂದ ಹಿಂಸೆ ಮಾಡಿ ಈ ಥರ ಹುಷಾರಿಲ್ದಂಗೆ ಹಿಂಗೆಲ್ಲ ಮಾಡ್ಕೊಂಡಿರ್ಬೇಡ ಬಾ, ನಾನು ಸೇರಿಸ್ತೀನಿ ಅಂತೇಳಿ ಕರ್ಕೊಂಬಂದು ಸೇರಿಸಿದ್ದಾರೆ. ಇವ್ರು ನನ್ನ ಸುಮ್ ಸುಮಾರು ಸಲಿಂದ ನೋಡ್ತಾ ಇದ್ದೆ ಇವರು ಚಾನಲ್ ಇದನ್ನೆಲ್ಲ ಯೂಟ್ಯೂಬಲ್ಲಿ. ಆದ್ದರಿಂದ ಈ ಆಶ್ರಮಕ್ಕೆ ಹೋಗ್ಬೇಕು ಅಂತ ಪೊಲೀಸ್ ಸ್ಟೇಷನಿಂದ ನನಗೆ ಲೆಟ್ರ್ ಮಾಡಿಸಿ ಕರ್ಕೊಂಬಂದಿದ್ದಾರೆ.
ಸ್ನೇಹಿತರೆ, ಇವರು ಹೇಳ್ತಿರೋದು ಇಷ್ಟೇ, ನಾನು ಜೂಜಾಡ್ತಾ ಇದೆ, ಹಂಗಾಗಿ ನನ್ನ ಸಂಸಾರ ಹಾಳಾಯ್ತು, ನಾನು ಇವತ್ತು ಯಾರೂ ಕೂಡ ನೋಡ್ಕೊಂತಾ ಇಲ್ಲ, ನಾನು ಆಟೋದಲ್ಲಿ ಮಲಗ್ತಾ ಇದ್ದೆ, ನನ್ನ ದಯವಿಟ್ಟು ನಿಮ್ಮ ಆಶ್ರಮದಲ್ಲಿ ಸೇರಿಸ್ಕೊಳ್ಳಿ ಅಂತ ಹೇಳಿ ಬಂದಿದ್ದಾರೆ. ಸೊ ಒಂದು ಮಾನವೀಯತೆ ದೃಷ್ಟಿಯಿಂದ ಅವ್ರು ಹೇಳಿದ್ದು ಮಾತಿಗೆ ಜೊತೆಗೆ ಸ್ಟೇಷನ್ ಲೆಟರ್ ಕೊಡಿ
ಮತ್ತು
ನಿಮ್ಮ ಇವ್ರು
ಮಂಜು, ಸ್ಟೇಷನ್ ಲೆಟ್ರು. ಮಾನವೀಯತೆ ದೃಷ್ಟಿಯಿಂದ ನಾವು ಇವ್ರನ್ನ ಸೇರಿಸ್ಕೊಳ್ತಾ ಇದೀವಿ ಅಷ್ಟೇ, ಬಿಟ್ರೆ ಬೇರೆ ಏನೂ ಇಲ್ಲ. ಆದ್ರೆ ಒಂದಂತೂ ಸತ್ಯ, ನಿಮ್ಗೆಲ್ರಿಗೂ ಅರ್ಥ ಆಗುತ್ತೆ, ಕೊನೆಗಾಲದಲ್ಲಿ ನೀವು ಕಲ್ತಂತ ದುರ್ಚಟದಿಂದನೇ ಬೀದಿಗೆ ಬರ್ತೀರಾ, ಅದಂತೂ ಟೂ ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಅದಕ್ಕೆ ಮುಖ್ಯ ಉದಾಹರಣೆ ಇವರೇ ಅಂತ ಹೇಳಕ್ ಇಷ್ಟಪಡ್ತೀನಿ. ನೋಡಿ, ಸ್ಟೇಷನ್ ಇಂದ ಲೆಟ್ರ್ ಮಾಡಿ ಕೂಡ ಕಳಿಸ್ಕೊಟ್ಟಿದ್ದಾರೆ. ಯಾರು ಮಾಡಿಸಿದ್ ಲೆಟ್ರು?
ಇವರೇ ಮಾಡಿಸಿ
ನೀವೇ ಮಾಡಿಸಿದ್ದ? ಅಣ್ಣ, ನಾಳೆ ಏನಾದ್ರೂ ಅವರು ಮನೆಯವ್ರಿಗಿನವ್ರು ಕಂಪ್ಲೇಂಟ್ ಕೊಟ್ರೆ ಎಂತ ಮಾಡ್ತೀರಾ?
ಕಂಪ್ಲೇಂಟ್ ಕೊಡೋಕ್ಕಾಗಲ್ಲ.
ಏನ್ ಅಲ್ಲ, ಕೊಡ್ಲಿ ಬಿಡಿ, ಕೊಟ್ರೆ ಏನು ಹೇಳ್ತೀರ?
ಕೇಳಿದೆ.
ನಮ್ಮ ಫ್ರೆಂಡ್ ಅವ್ರು ಹೇಳ್ಕೊಂಡ್ರು, ನಾನಂತೂ ಕರ್ಕೊಂಡೋಗೋದು.
ಅವರು ಮಾನವೀಯತೆಯಿಂದ ನಾನೇ ರಿಕ್ವೆಸ್ಟ್ ಮಾಡಿ ಯಾವುದಾದ್ರೂ ಒಂದು ಆಶ್ರಮಕ್ಕೆ ಸೇರ್ ಸೇರಿಸೇ ಸೇರಿಸ್ತೀನಿ ಅಂತ ಇದು ಮಾಡ್ಕೊಂಡಿದ್ದಕ್ಕೆ ನಾನೇ ಸೆಲೆಕ್ಟ್ ಮಾಡಿದೆ.
ಹಾ, ಆಯ್ತಣ್ಣ. ಈಗ ನಂದೊಂದು ಕೊನೇ ಪ್ರಶ್ನೆ ಕಣಣ್ಣ, ನಿಮ್ಮ ಮನೆಯವ್ರಿಗೆ ನೀವು ತುಂಬಾ ಕಷ್ಟ ಕೊಟ್ಬಿಟ್ಟಿದ್ದೀನಿ ಅಂತ ನಿಮ್ಮ ಬಾಯಲ್ಲೇ ಹೇಳಿದ್ರಿ.
ಜನಸ್ನೇಹಿ. ಹೌದು,
ಆದ್ರೂ ಎಲ್ಲೋ ಒಂದ್ ಕಡೆ ಅವ್ರ ಮನ್ಸಲ್ಲಿ ನೀವು ಇದ್ದು ಕರ್ಕೊಂಡು ಹೋಗ್ಬೋದೇನೋ ನಂಗೆ ಗೊತ್ತಿಲ್ಲ.
ಹೌದು.
ಆದ್ರೆ ಒಂದ್ ಮಾತು, ಈ ವಿಡಿಯೋ ಮುಖಾಂತರ ನಿಮ್ಮ ಮನೆಯವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ನಾನು ಏನಂದ್ರೆ ಮನ್ಸ್ಫೂರ್ತಿಯಾಗಿ ಹೇಳ್ಬಿಟ್ರಿ, ನಿಮ್ಮ ಮನ್ಸಲ್ಲಿ ಏನ್ ಹೇಳ?
ಅದು ಅವರು ಇಲ್ಲ ಇಲ್ಲ, ಮನಸ್ ಮನಸ್ಫೂರ್ತಿಯಾಗಿ ಹೇಳ್ತೀನಿ. ಯಾಕೆ ನಾನು ಕೊಟ್ಟಿರೋ ತೊಂದರೆಗೆ ಅವರು ಅವ್ರು ಇಷ್ಟಪಟ್ಟು ಏನಾರ ಬಂದು ಕರೆದ್ರೆ ಖಂಡಿತ ನಾನು ಹೋಗಲ್ಲ ಅಂತ ಹೇಳಲ್ಲ.
ಹ್ಮ್ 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 ಅದನ್ನ ಅವ್ರ ಹತ್ರ ಕೇಳ್ಕೊಳ್ಳಿ ಅಣ್ಣ.
ಇನ್ನು ಮುಂದೆ ಈ ತಪ್ಪು ಮಾಡಲ್ಲ, ಇನ್ನು ಮುಂದೆ ಈ ತಪ್ಪು ಮಾಡಲ್ಲ. ಹಾಂ, ದಯವಿಟ್ಟು ಮೇಡಮ್ ನಿಮ್ಗೆ ಹೇಳ್ತಾ ಇದ್ದೀನಿ, ಇದೇ ಲಾಸ್ಟ್, ಇನ್ನು ಯಾವತ್ತೂ ನಾನು ಆ ತಪ್ಪು ಮಾಡಲ್ಲ, ಇನ್ನು ಆಗಲ್ಲ ಬಿಡಿ, ನನ್ನ ಜೀವನ ಏನೋ ಇನ್ನು ಇಷ್ಟಲ್ಲೇ ಹಿಂಗೆ ಹೋಗುತ್ತೆ ಅನ್ನೋದು ತಿಳ್ಕೊಂತೀನಿ ಅಷ್ಟೇ.
ಮನೆಯವ್ರಿಗೆ ಮಕ್ಕಳಿದ್ದಾರೆ ನಿಮ್ಗೆ, ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಮನೆ ಒಬ್ಬ ಮಗ ಇದ್ದಾನೆ, ಅವ ಪಾಪ ಅವನು ಅಮ್ಮ ಹೆಂಗೆ ಹೇಳ್ತಾನೆ ಹಂಗೆ ಕೇಳ್ತಾರೆ.
ಹ್ಮ್
ಅದರಿಂದ ಅವನಿಗೂ ನಾನು ಏನು ಹೇಳೋಕ್ಕಾಗಲ್ಲ.
ಹ್ಮ್ ಅಲ್ಲ, ಆದ್ರೂ ಈ ವಿಡಿಯೋ ಮುಖಾಂತರ ನೋಡ್ಬೋದು, ನಿಮ್ಮ ಮಗ ನೋಡ್ಬೋದು, ಗುರ್ತಿಡಿತಾರ ನಿಮ್ಮ ಮಗ ನಿಮ್ಮನ್ನ?
ನಮ್ಮ ಕೇಳಿದೆ, ನಾನು ಕೇಳಿದೆ ಕೇಳಿದೆ ನನ್ನ ಮಗನ್ನ ಕೇಳಿದೆ. ನಮ್ಮ ತಾಯಿ ಸತ್ತೋದಾಗೆಲ್ಲ ಬಂದಿದ್ರು ಈ ಸೆಪ್ಟೆಂಬರ್ ಇಪ್ಪತ್ತೈದಕ್ಕೆ.
ಹಾ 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 ಅಲ್ಲ, ಇವಾಗ ಅವ್ರಿಗೆ ಬೇಜಾರಾಗಲ್ವಾ, ನಾನಿದ್ದು ಆಶ್ರಮಕ್ಕೆ ಹೋಗೋರಲ್ಲ ಇವರು ಅಂತ?
ಅದು ಅವ್ರಿಗೆ ನಾನು ಹೇಳೋ ರಿಕ್ವೆಸ್ಟ್ ಮಾಡಿ ಮೊನ್ನೆನೂ ಮೊಬೈಲಲ್ಲಿ ವಾಯ್ಸ್ ಮೆಸೇಜ್ ಕಳಿಸ್ದೆ, ನಂಗೆ ತುಂಬ ಹುಷಾರಿಲ್ಲಪ್ಪ, ಬಂದು ಒಂದ್ಸರಿ ನೋಡಪ್ಪ ಅಂತ.
ಹ್ಮ್ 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 ಹ್ಮ್
ಅದು ರಿಪ್ಲೈ ಬರಲಿಲ್ಲ ಅವ್ರಿಂದ. ಹ್ಞೂ, ಅವ್ರ ಫೋಟೋನು ಕಳಿಸ್ದೆ, ನಾನು ತುಂಬ ಹುಷಾರಿಲ್ಲಪ್ಪ ಅಂತ, ರಿಪ್ಲೈ ಬರಲಿಲ್ಲ.
ಹ್ಮ್
ನಮ್ಮ ಮಿಸಸ್ಗೆ ವೀಡಿಯೋ ಕಾಲ್ ಮಾಡಿದೆ, ಅವರಿಂದನೂ ರಿಪ್ಲೈ ಬಂದಿಲ್ಲ.
ಹ್ಮ್
ಸುಳ್ಳು ಹೇಳ್ತಿಲ್ಲ, ಎಲ್ಲ ರೆಕಾರ್ಡ್ ಇದೆ ನನ್ನ ಹತ್ರ, ಬಿಟ್ಬಿಟ್ಟೆ ನಾನು ಅವ್ರಿಗೆ.
ಹ್ಮ್ ಅಲ್ಲ, ಅವ್ರ ಬಗ್ಗೆ ಏನು ತಪ್ಪು ಮಾಡಕ್ ಆಗಲ್ಲ.
ಯಾಕೆ ಅವರನ್ನು ನಾನು ಫೋರ್ಸ್ ಮಾಡೋಕ್ಕೂ ಆಗಲ್ಲ ನಾನು, ಯಾಕಂದರೆ ನಾನು ಚೆನ್ನಾಗಿ ನೋಡ್ಕೊಂಡಿದ್ರೆ ಅವ್ರನ್ನ ಫೋರ್ಸ್ ಮಾಡ್ತಿದ್ದೆ, ನನ್ನನ್ನು ಯಾಕೆ ಇದು ಮಾಡ್ತೀರ ಅಂತ.
ಈಗ ನೀವು ಇಪ್ಪತ್ತ್ ಮೂವತ್ತು ವರ್ಷ ಹ್ಮ್ ಹ್ಮ್
ನಾನೇ ನೋಡ್ಕೊಂಡು ಅದರಿಂದ ನಾನು ಮಾತಾಡ್ತೀನಿ.
ನೀವೇ ಚೆನ್ನಾಗಿ ನೋಡ್ಕೊಂಡಿಲ್ಲ. ನಿಮ್ಮ ಹತ್ರ ಬ್ಯಾಗಲ್ಲಿ ಏನೆಲ್ಲ ಇದೆ ಸರ್?
ಫೈಲ್, ಹಾರ್ಟ್ ಫೈಲ್ ಇದೆ, ಹಾರ್ಟ್ ಹಾರ್ಟ್ ಪ್ರಾಬ್ಲಮ್ ಇದು, ಮೆಡಿಷನ್ ತೊಗೊತಾ ಇದ್ದೀನಿ.
ಏನು ಫೈಲು? ಏನು ಪ್ರಾಬ್ಲಮ್ ಇದೆ ನಿಮಗೆ? ಹಾರ್ಟ್ ಪ್ರಾಬ್ಲಮ್ ಇದೆ. ಇದೊಂದು ನೋಡಿ, ಹಾರ್ಟ್ ಪ್ರಾಬ್ಲಮ್ ಇದೆಯಂತೆ.
ಹ್ಞೂ, ಇದು ಟ್ಯಾಬ್ಲೆಟು ನೋಡ್ಕೊಳ್ಳಿ.
ಸೊ ಮೆಡಿಸಿನ್ಸ್ ಎಲ್ಲ ಇಟ್ಕೊಂಡಿದ್ದಾರೆ.
ಹ್ಞೂ, ವಾಟರ್ ಬಾಟ್ಲು,
ಹಾಂ ಆಯಿತು. ಮೊಬೈಲ್ ಗಿಬೈಲ್ ಏನೂ ಅಲೌಡ್ ಇರಲ್ಲ, ಕೊಟ್ಬಿಡಿ ಸರ್ ಅದು.
ಮೊಬೈಲ್ ಇದೆ, ಕೊಡಿ ಕೊಡ್ತೀನಿ.
ಮತ್ತೇನಾದ್ರು ಕಾಸು ಗೀಸು ಇದ್ರೆ ಅದನ್ನು ಹೇಳ್ಬಿಡಿ.
ಕಾಸಿದೆ, ಒಂದು ಇನ್ನೂರ ನಲ್ವತ್ತು ರೂಪಾಯಿ ಇದೆ.
ಹಾಂ, ಇನ್ನು ಪರವಾಗಿಲ್ಲ, ಅದು ಉಂಡಿಗೆ ಹಾಕ್ಬಿಡಿ, ತೊಂದರೆ ಇಲ್ಲ.
ಹ್ಞೂ,
ನಿಮ್ಮ ಮೊಬೈಲ್ ಇಲ್ಲೇ ಇರುತ್ತೆ, ನಿಮಗೆ ಬೇಕಾದಾಗ ನಾನು ಕೊಡ್ತೀನಿ.
ಆಯಿತು.
ನಿಮ್ಮದು ನೋಡಿ ಸ್ನೇಹಿತರೆ, ಯಾಕಂದರೆ ನಮ್ಮ ಆಶ್ರಮದಲ್ಲಿ ಯಾರಿಗೂ ಮೊಬೈಲ್ ಅಲೌಡ್ ಇಲ್ಲ. ಯಾಕಂದರೆ ಒಬ್ಬರು ಕೊಟ್ಟು ಇನ್ನೊಬ್ರಿಗೆ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶಕ್ಕಷ್ಟೇ, ಬೇರೆ ಏನೂ ಇಲ್ಲ. ಇಲ್ಲಿ ಎಲ್ರಿಗೂ ಅವ್ರದ್ದೇ ಆದಂಥ ವೈಯಕ್ತಿಕ ಜೀವನಗಳು ತುಂಬ ಇರ್ತವೆ. ಹಾಗಾಗಿ ಸೊ ಇವ್ರನ್ನ ಇವಾಗ ನಮ್ಮ ಒಂದು ಆಶ್ರಮದಲ್ಲಿ ಇಟ್ಕೊಂಡಿರ್ತೀವಿ. ಯಾರಾದರೂ ಇವ್ರು ವಾರಸ್ದಾರಿದ್ರೆ ಬಂದು ಕರ್ಕೊಂಡು ಕೂಡ ಹೋಗ್ಬೋದು. ಆಮೇಲೆ ನಾಳೆ ನಾನು ಅಲ್ಲೋಗ್ಬೇಕು ಇಲ್ಲೋಗ್ಬೇಕು ಅಂದ್ರೆ ದೇವರನ್ನೇ ಕಳ್ಸಲ್ಲ ಅಣ್ಣ.
ಇಲ್ಲ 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 ಇಲ್ಲ,
ಅರ್ಥ ಆಯ್ತಾ ಸರ್?
ಗೊತ್ತಾಯ್ತು ಸರ್.
ನಮ್ಮ ಇದನ್ನ ನಾವು ನೀಟಾಗಿ ಹೇಳ್ಬಿಡ್ತೀವಿ. ಇಷ್ಟ ಇದ್ದು ಖುಷಿ ಇದ್ದು ನಾಲ್ಕು ದಿನ ಇಲ್ಲಿ ನೆಮ್ಮದಿಯಾಗಿರ್ತೀನಿ ಅನ್ನಂಗಿದ್ರೆ ಮಾತ್ರ ಅಡ್ಮಿಷನ್ ಮಾಡ್ಕೊಳ್ಳಿ. ಅರ್ಥ ಆಯ್ತಣ್ಣ?
ಆಯಿತು.
ನಿಮ್ ಡಿಸೈಡ್ ಆಗಿರ್ಬೇಕು. ಹಾಂ, ಓಕೆನಾ? ಸರಿ ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಇವ್ರ ಆಂಡ್ರಾಯ್ಡ್ ಇವ್ರದ್ದೊಂದು ಫೋನು ನಮ್ಮ ಹತ್ರ ಇರುತ್ತೆ. ಸೊ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಅಕಸ್ಮಾತಾಗಿ ಅವ್ರು ಕ್ಷಮೆ ಕೂಡ ಕೇಳಿದ್ದಾರೆ. ಅವ್ರ ಮನೆಯವ್ರು ಯಾರಾದರೂ ಇದ್ದರೆ ದಯವಿಟ್ಟು ನನ್ನ ಕಡೆಯಿಂದ ಅಂಬಲ್ ರಿಕ್ವೆಸ್ಟು, ಏನೇ ತಪ್ಪು ಮಾಡಿದ್ರು ಕೂಡ ಒಂದಲ್ಲ ಒಂದಿನದಲ್ಲಿ ಅವರು ನಿಮ್ಮ ಪ್ರಾಪರ್ಟಿ ಅಂದರೆ ನಿಮ್ಮ ವಸ್ತು ಇದು. ಸೊ ತಪ್ಪು ಮಾಡಿರ್ಬೋದು, ಒಪ್ಕೊಂಡಿದ್ದಾರೆ. ಏನಾದರೂ ನಿಮ್ಮ ಮನ್ಸು ಕರಗಿ ಅವ್ರನ್ನ ಕರ್ಕೊಂಡೋಗ್ಬೇಕಂತ ಅನ್ಸಿದ್ರೆ ದಯವಿಟ್ಟು ಕರ್ಕೊಂಡೋಗಿ. ಎಲ್ರಿಗೂ ಒಳ್ಳೇದಾಗಲಿ. Thank you sir ಕರ್ಕೊಂಬಂದಿದ್ದಕ್ಕೆ. ನೀವು ಕೂಡ ಒಬ್ರು ಅಂಗವಿಕಲರಾಗಿ ಸಹಾಯ ಮಾಡಿದ್ದೀರಾ.
Thank you sir.
Thank you. Shaneshwara ಎಲ್ರಿಗೂ ಒಳ್ಳೇದು ಮಾಡಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಾವು ನಂಬಿರ್ತಕ್ಕಂಥ ಶ್ರೀ ಧರ್ಮ ಶನೇಶ್ವರ ಸ್ವಾಮಿ ಆಶೀರ್ವಾದ ಇಡೀ ಕರ್ನಾಟಕದ ಜನರಿಗಿರ್ಲಿ, ನಿಮ್ಗಿರ್ಲಿ ಸರ್. ಒಳ್ಳೇದಾಗ್ಲಿ. ನೀವು ಕೂಡ ಇವತ್ತು ಒಬ್ರು ದೇವ್ರ ಮಗ ಇವಾಗ ಇಲ್ಲಿಗೆ ಬಂದಿದ್ದೀರಾ. Thank you sir.